ಇನ್ಸ್ಪೆಕ್ಷನ್ಗೆ ನೋಟಿಸ್ ಆಗಿದೆ. ರಿಪೋರ್ಟ್ ತರಿಸ್ಕೊಂಡು ಪ್ರೊಸೆಸ್ ಮಾಡ್ತೀವಿ.
ಯಾವಾಗ ಕಂಪ್ಲೀಟ್ ಮಾಡ್ತಾರೆ?
ಮಾಡ್ತೀವಿ ಈಗ ಒಂದು
ನೋಡಿ, ಅವರು ಪಾಪ 94, ಈಗ ಮಳೆ ಬರ್ತಾ ಉಂಟು. ನಾನು ಅದಕ್ಕೆ ಮೊನ್ನೆ ಹೇಳಿದ್ದು, ಒಂದು 94C ಅಂತ ಹೇಳಿದ್ರೆ ಜಾಗ ಇರ್ತದೆ.
90% ಕೊಡ್ಲಿಕ್ಕೆ ಎಷ್ಟು ಲೇಟ್ ಯಾಕೆ ಮಾಡೋದು?
94
ಕಡತ ಹಿಂದೆ ಪ್ರಾಸೆಸ್ ಆಗಿಲ್ಲ. ತಾವು ಕಳೆದ ಸಭೆಗೆ ಹೇಳಿದ್ದೆ.
ಏನ್ ಪ್ರೊಸೆಸ್ ಮಾಡೋದು? 3 ತಿಂಗಳು ಆಯ್ತು.
ಹೌದು.
3 ತಿಂಗಳು ನೀವು ಮಾಡೋದು.
ಪುತ್ತೂರಿನಲ್ಲಿ ಪ್ರೊಸೆಸ್ ಆಗ್ತದೆ, ಸುಳ್ಯದಲ್ಲಿ ಮಾತ್ರ ಪ್ರೊಸೆಸ್ ಆಗುದಿಲ್ಲ.
ಪುತ್ತೂರಲ್ಲಿ ಬೇಗ ಆಗ್ತದೆ, ಇಲ್ಲಿ ಯಾಕೆ ನೀವು ಆ ರೀತಿ ಮಾಡೋದು?
94 ಕೊಡ್ಲೇಬೇಕು. ಅದಕ್ಕೆ ನಾವು ಆಕ್ಷೇಪ ಮಾಡೋದು, ಬಡಗಿರುವುದಿಲ್ಲ ನೀವು.
ಎಲ್ಲ ಪ್ರೊಸೆಸ್ ಆಗ್ತದೆ, ಪ್ರೊಸೆಸ್ ಆಗ್ತದೆ ನೀವು ಅಂತ ಹೇಳುದು.
ತಾಲೂಕು ಆಫೀಸಿನ ವರ್ಕ್ಗಳು ಮೇಡಮ್,
ಆಕ್ಷೇಪಣೆ ನಮ್ಮ ಕಡೆಯಿಂದ ಅಲ್ಲ, ಕಡತಗಳ
ಮತ್ತೆ
ತಾಲೂಕು ಆಫೀಸಿನಲ್ಲಿ ವರ್ಕ್ಗಳು ಒಂದೇ ಒಂದು ವರ್ಕ್ಗಳು
ಪ್ರಕ್ರಿಯೆಗಳು ಯಾವುದು ಮಾಡಿಲ್ಲ.
ಯಾಕೆ ಆಗುದಿಲ್ಲ ಅಂದ್ರೆ?
ಸರಿಯಾಗಿ ಆಗ್ತಾ ಇಲ್ಲ. ಅಕ್ರಮ ಸಕ್ರಮದಾಗ್ಲಿ, 94C ಆಗಲಿ, CC ಆಗಲಿ, ಯಾವುದನ್ನು ಕೂಡ ಅಲ್ಲಿಂದ ನಮ್ಮ SULLIA ತಾಲೂಕು ಆಫೀಸಲ್ಲಿ ಆಗುದಿಲ್ಲ. ಏನಾದರೂ ಹೋಗಿ ಮಾತಾಡಿದ್ರೆ, ಸಾಮಾನ್ಯ ಪಾಪದಲ್ಲಿ ಮಾತಾಡಿ ಏನಾದರೂ ಅದಕ್ಕೊಂದು ಅಡ್ಡ ಮಾತಾಡಿ ಅವರನ್ನು ಕಳಿಸಿಬಿಡ್ತಾರೆ. ಎಷ್ಟು ನಾವು ತಾಲೂಕು ಪಂಚಾಯಿತಿ ಮೆಂಬರ್ ಆಗಿರುವಾಗಲೇ ನಾವು ಇದರ ಬಗ್ಗೆ ಚರ್ಚೆ ಮಾಡ್ತಿದ್ದೆವು. ಈಗ ಸಹ ಅದೇ ಒಂದು ಮಾತು ಬರ್ತಾ ಇತ್ತು ಉಂಟಷ್ಟೇ, ಬೇರೆ ಏನೇ ಇಲ್ಲ.
ನೋಡಿ, ಭ್ರಷ್ಟಾಚಾರ ತಪ್ಪಿದರ ಬಗ್ಗೆ ಕ್ರಮ ಕೈಗೊಳ್ಬೇಕು.
ಇದಕ್ಕೆ ಏನು ವ್ಯವಸ್ಥೆ, ಏನು ಇದಕ್ಕೊಂದು
ನಾನು ಹೇಳ್ಬಾರ್ದು ಈ ಸ್ಟೇಜಲ್ಲಿ. ಅನಿವಾರ್ಯ ಏನಂತ ಹೇಳಿದ್ರೆ ಒಂದು ಹೆಸರು ನಿಮಗೆ ಬಂದೇ ಬರ್ತದೆ, ಅದು ನಿಮ್ಮ ಹೆಸರನ್ನು ಹೇಳ್ತಾರೆ. ನೋಡಿ, ನಾನು ಫೈಲ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ, ನನಗೇನು ನೀವು ಕೊಡಬೇಡಿ. ನೋಡಿ, ಮೇಡಮ್ ಸೈನ್ ಮಾಡ್ಬೇಕಿದ್ರೆ ಹೀಗೆ ಹೀಗೆ ಹೇಳಿದ್ದಾರೆ, ಮಾಡೋದಿಲ್ಲ ಅಂತ ಹೇಳಿ. ನೋಡಿ,
ಯಾವುದೇ ಫೈಲ್ ನೋಡಿ, ಯಾವುದೇ ಫೈಲ್ ನೋಡಿ
ಕಂಪ್ಲೇಂಟ್ ಬರ್ತಿದೆ ಮೇಡಮ್.
ಸಭೆಯಲ್ಲಿ
ಅದು
ಅಲ್ಲ, ಅದೇ ನೀವು ಖಡಕ್ ಇರ್ಬೇಕು.
ಕಂಪ್ಲೇಂಟ್ ಬರ್ತದೆ.
ನಾವು ಯಾವ ಕಡತಕ್ಕೂ ಆ ರೀತಿ ಹೇಳಿದ್ದಿಲ್ಲ.
ಆ ಫೈಲ್ ಹೇಳಿದಿಲ್ಲ, ಆದ್ರೆ ಅವರು ತಪ್ಪು ಮೆಸೇಜ್ ಅನ್ನು ನನ್ನಲ್ಲಿ ಹೇಳುದಿಲ್ಲ, ನನ್ನೇ ಹೋದ ತಕ್ಷಣ ಮಾಡಿಕೊಡ್ತೇನೆ ಎಲ್ಲರೂ ಹೇಳ್ತಾರೆ. ಎಲ್ಲ ಅಧಿಕಾರಿ ಅವರು ಸಾಮಾನ್ಯ ಕಾರ್ಯಕ್ರಮ ಹೋದಾಗ ಹೇಳ್ತಾರೆ. ಅದನ್ನು ನಮ್ಮಲ್ಲಿ ಅವರು ಹವಾಲನ್ನು ಹೇಳಿಕೊಳ್ತಾರೆ. ನಾವಾಗ ನಿಮ್ಮಲ್ಲಿ ಎರಗಿ ನಿಮ್ಮಲ್ಲಿ ಜಗಳ ಮಾಡಿದ್ರೆ ಆಗುದಿಲ್ಲ. ಅಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕಲ್ಲ, ಹೌದಲ್ವಾ ಅಂತೇಳಿ ನಾವು ಏಕಾಏಕಿ ನಿಮ್ಮನ್ನು ಮಾಡಿ ಅದಕ್ಕೆ ನಿಮ್ಮಲ್ಲಿ ಈಗ ಹೇಳ್ತಿದ್ದೇವೆ, ಈ ಸಭೆಯಲ್ಲಿ ಹೇಳ್ತಿರೋದು ನಿಮ್ಮ ಹೆಸರು ಹಾಳು ಮಾಡ್ಲಿಕ್ಕೆ ಅವರು ಪ್ರಯತ್ನ ಪಡ್ತಾರೆ.
ಅಷ್ಟೇ ಅಷ್ಟೇ ಆಗಿರ್ಬೋದು.
ಅದಕ್ಕೆ ನೀವು ಅದನ್ನು ಕರೆಸಿ ಫೈಲ್ ಯಾವ ಬಂದಿದೆ ಒಂದು ವಾರ ಇಟ್ಕೊಳ್ಳಿ, ಒಂದು ವಾರದಲ್ಲಿ ಮತ್ತೆ ವಾಪಸ್ ಅವ್ರು ಬರುವಾಗ ಎರಡನೇ ಸಲ ಸೈನ್ ಆಗಿ ಹೋಗ್ಬೇಕು, ನಿಮ್ಮ ಟೇಬಲ್ ಅಲ್ಲಿ ಇರ್ಬಾರ್ದು.
ನಾನು ಮಾಡ್ತೇನೆ.
ಯಾಕೆ ಪುತ್ತೂರು ತಾಲೂಕು ಆಫೀಸಲ್ಲಿ ಆಗ್ತದೆ
ಎಲ್ಲ
ಒಂದು ವಿಚಾರ ಹೇಳ್ತೀನಿ ಮೇಡಮ್, ತಮ್ಮ ಸಮಕ್ಷಮದಲ್ಲಿ ಒಂದು ವಿಚಾರ ಹೇಳ್ಬಿಡ್ತೀನಿ ಮೇಡಮ್.
ವರ್ಕ್ಗಳು? ತಿಂಗಳಿಗೆ ತಿಂಗಳಿಗೆ ಒಂದೆರಡು ಕಮಿಟಿ ಮೀಟಿಂಗ್ ಮಾಡಿ ಅವರಿಗೆಲ್ಲ ಕೊಟ್ಟು ಬಿಡ್ತಾರೆ ಅಲ್ಲಿ.
ಕಡತ ವಿಚಾರದಲ್ಲಿ ಯಾವುದನ್ನು ಕೂಡ ನನ್ನ ಟೇಬಲ್ ಅಲ್ಲಿ ಅನವಶ್ಯಕವಾಗಿ ಪೆಂಡಿಂಗ್ ಇದ್ದಿದ್ದಿಲ್ಲ. ಎಲ್ಲ ಕಂಪ್ಲೀಟ್ ಪ್ರಾಸೆಸ್ ಆದ ಕೂಡಲೇ ನನ್ನ ಟೇಬಲ್ಗೆ ಅವ್ರು ತಂದ ಕೂಡಲೇ ಇಮಿಡಿಯೇಟ್ ಅಪ್ರೂವ್ ಮಾಡಿ ನಾನು ಅಲ್ಲೇನೆ ಸ್ಪಾಟ್ ಅಲ್ಲೇ ಕೊಟ್ಟು ಕಳಿಸ್ತೀನಿ. ಯಾವ ಕಡತವನ್ನು ನನ್ನ ಟೇಬಲ್ ಅಲ್ಲಿ ಇರೋದಿಲ್ಲ.
ಸರಿ ಮೇಡಮ್, ಈಗ ಎಷ್ಟು ಸಮಯ ಆಯ್ತು?
ಹೇಗೆ ಮತ್ತೆ ಕಳೆದ
2 ತಿಂಗಳು ಜಾಸ್ತಿ.
ಮತ್ತೆ ಅಲ್ಲಿ ಪುತ್ತೂರಲ್ಲಿ ಯಾಕೆ ತಿಂಗಳಿಗೆ ಒಂದು, ತಿಂಗಳಿಗೆ ಎರಡು ಮಾಡ್ತಾರೆ ಅವರು ಅಸೆಂಬ್ಲಿ?
ಕಳೆದ ಸಭೆಯಲ್ಲಿ ತಮಗೆ ಮಂಡಿಸಿದ್ವಿ, ಇಮಿಡಿಯೇಟ್ ನಾನು ಮತ್ತೆ ಮಾಡಬೇಕಿದೆ.
ಯಾಕೆ ಇಲ್ಲಿ ಮಾಡ್ಲಿಕ್ಕೆ ಆಗುದು? ಯಾಕೆ ತಹಸೀಲ್ದಾರ್ ಅದನ್ನು ಟೈಮ್ ತಗೊಂಡು ಹೋಗುದು?
ಅಲ್ಲ, ಕಳೆದ ಸಭೆಯಲ್ಲಿ ಮೇಡಮ್ ಸೂಚನೆ ಕೊಟ್ಟ ಮೇಲೆ ಸ್ವಲ್ಪ ಕಡತ ಪರಿಶೀಲನೆ ಆಗಿ ಸಭೆಗೆ ಮಂಡಿಸಿದ್ವಿ.
ಅವರು ಅದನ್ನು ಇಂಥದನ್ನು ಸರಿ ಮಾಡಿ ಕೊಟ್ಟು ಬಿಡ್ತಾರೆ ಅಲ್ಲಿ.
10 ಫೈಲಲ್ಲಿ 10 ಫೈಲ್
ಅದೇ ರೀತಿ ಎಲ್ಲ ನಮ್ಮ ಆಫೀಸಲ್ಲಿ
ಒಂದು
ಎರಡು ಕೊಡಿ ಮೇಡಮ್,
ಇರುವುದು.
ವಿಚಾರ
ಆಗ ನಿಮ್ಮ ಹೆಸರು ಬರ್ತದೆ. ಎರಡು ಕೊಡಿ ಪಾಪದವರಿಗೆ, ಆಗ ನಿಮ್ಮ ಹೆಸರು ಬರ್ತದೆ.
ಯಾವುದಕ್ಕೆ?
10 ಫೈಲಲ್ಲಿ 10 ಫೈಲ್ ಎಕ್ಸಾಮ್ ಹೇಳಿದರು.
ಅಲ್ಲ, ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು ಅಂತಾನೆ ನಮ್ಮ ಉದ್ದೇಶ ಕೂಡ.
ಅದು ಇಲ್ಲಿ ಇಷ್ಟೇ ಇವರು ಹೇಳಿದಾಗೆ ಕಮಿಟಿ
ಅದರಲ್ಲಿ ಅನವಶ್ಯಕವಾಗಿ ತೊಂದರೆ ಮಾಡೋ ಉದ್ದೇಶ ನಮ್ಗಿಲ್ಲ.
ಪುತ್ತೂರಲ್ಲಿ ಎಷ್ಟು ಚಂದದಲ್ಲಿ ಜನಗಳು ಅದನ್ನು ಹಿಡ್ಕೊಂಡು ಹೋಗ್ತಾರೆ ಫೈಲ್ ಇದು ಪೇಪರ್ ಅನ್ನು.
ಕರೀಲಿಲ್ಲಲ್ಲ.
ನಮ್ದಾಯ್ತು, ನಮ್ದಾಯ್ತಲ್ಲ, ನಮ್ದಾಗ್ಬೇಕು.
MLA ಕರೆದೊಂದು ಕೊಡಿ.
ಕರ್ಕೊ ಮಾಡಿ ತಹಸೀಲ್ದಾರ್ ಅಂತ ಹೇಳ್ತಾರೆ.
ಇಲ್ಲ, ನಾನು ನಾನು ಯಾಕೆ ನಿಲ್ಲಿಸಿದೆ ಅಂತ ಹೇಳಿ ಮಾಡಿ ಪ್ರಯೋಜನ ಇಲ್ಲ.
ಕಡತ ಪರಿಶೀಲನೆ ಏನು ಮಾಡಬಾರ್ದು ಅಂತ ಇಲ್ಲ.
ಸಿಟ್ಟಿಂಗ್ ಮಾಡಿದ ಫೈಲ್ ಮೂವ್ ಆಗಿ ಅವನ ಕೈಗೆ ಸಿಗ್ಬೇಕಲ್ಲ, ಹಕ್ಕುಪತ್ರ ಸಿಗದೆ.
ಹಾ, ಅದು ಸಿಗ್ಬೇಕು, ನಾನು ಹೇಳೋದಿಲ್ಲ, ಅದು ಸಿಗ್ಬೇಕು.
ಮತ್ತು ನಾನು ಹೇಳಿದ್ದೆ ಗೊತ್ತುಂಟಾ, ಈ ವಾರ ಮಾಡಿದ ಸಿಟ್ಟಿಂಗಿಗೆ ಬರುವ ಸಿಟ್ಟಿಂಗಿಗೆ ಮೊದಲು ಹಕ್ಕುಪತ್ರ ಕೊಡುದಾದ್ರೆ ಮತ್ತೊಂದು ಸಿಟ್ಟಿಂಗ್ ಮಾಡುವ. ಇಲ್ಲ ಸುಮ್ಮನೆ ಸಿಟ್ಟಿಂಗ್ ಮಾಡಿ ಏನು ಪ್ರಯೋಜನ? ನೀವು ಫೈಲ್ ನಾವು ಸಿಟ್ಟಿಂಗ್ ಅಲ್ಲಿ ಪಾಸ್ ಮಾಡುದು, ಫೈಲ್ ಅಲ್ಲೇ ಬಾಕಿ ಆದ್ರೆ ಯಾರಿಗೆ ತೊಂದ್ರೆ?
ಅದೇ ಹೇಗೆ ಜಾಮ್ ಆಗೋದು ಮೇಡಮ್ ಫೈಲು?
ನನಗೆ ಈಗ ಎರಡು ನೋಡಿ, ಪುತ್ತೂರು ನನಗೆ ಒಂದೇ ತಾಲೂಕು, ಎಲ್ಲ ಒಂದೇ ಕಡೆ. ಇಲ್ಲಿ ಎರಡು ತಾಲೂಕಿದೆ, ಕಡಬದಲ್ಲಿ ಮಾಡ್ಬೇಕು, ಇಲ್ಲಿ ಮಾಡ್ಬೇಕು, ಕೆಲಸ ಇದೆ. ಆದ ಕಾರಣ ಅಲ್ಲಿ ಕೂಡ ಆಗಿದೆ ಅಂತ ಹೇಳುದು ಸ್ವಲ್ಪ ಕೆಲವು ಸಿಕ್ಕಿರ್ಬೋದು, 100% ಅಂತ ಹೇಳುದಿಲ್ಲ. ಯಾಕಂದ್ರೆ ಎಲ್ಲ ಇಲಾಖೆ ಅಧಿಕಾರಿಗಳ ಕೆಲಸ ಆಗ್ತದೆ ಅಂದ್ರೆ ಅಲ್ಲಿ 92 ಯಾವುದೋ ಒಂದು ಫೈಲ್ ಹೋದ ತಕ್ಷಣ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹಾಕ್ತಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಲ್ಲಿ ರಿಪೋರ್ಟ್ ಬಂದಾಗುವಾಗ ಅಲ್ಲಿ ಜಂಟಿ ಸರ್ವೆ ಮಾಡ್ಬೇಕು ಅಂತ ಇದೆ. ಜಂಟಿ ಸರ್ವೆಗೆ ಇವರು ಪುರ್ಸೊತ್ತಿರುವಾಗ ಅವ್ರಿಗೆ ಪುರ್ಸೊತ್ತಿಲ್ಲ, ಅವ್ರಿಗೆ ಪುರ್ಸೊತ್ತಿರುವ ಇವ್ರಿಗೆ ಪುರ್ಸೊತ್ತಿಲ್ಲ.
ಕೊಡ್ಬೇಕಾದೇ ಸುಲಭ, ಫಾರೆಸ್ಟಿಗೆ ಬರ್ದ್ರೆ ಆಯ್ತು, ಫಾರೆಸ್ಟ್ ಅಲ್ಲಿ ಜಾಮ್ ಆಗುತ್ತೆ.
ಆಗ ಇಲ್ಲಿ ಡಿಸ್ಟ್ರಿಕ್ಟ್ ಆಫೀಸರ್ ಮೀಟಿಂಗ್ ಅಂತಾರೆ, DC ಮೀಟಿಂಗ್ ಅಂತಾರೆ, ಇನಾಗ್ರೇಷನ್ ಫಂಕ್ಷನ್ ಅದು ಇದು ಅಂತೇಳಿ ಹೋಗ್ತಾ ಇರ್ತಾರೆ. ಆಗ ನಾವು ಇಟ್ಟ ಮೀಟಿಂಗ್ ಅಲ್ಲಿ ಕೂಡ ಪೋಸ್ಟ್ಪೋನ್ ಮಾಡಿ ಉಂಟು. ಕಡಬದಲ್ಲಿ ಎಷ್ಟು ಸಲ ಸಿಟ್ಟಿಂಗ್ ಮಾಡಿದಾಗ ತಹಶೀಲ್ದಾರ್ ನನಗೆ ಈಗಲೇ ಫೋನ್ DC ಆಫೀಸಲ್ಲಿ ಮೀಟಿಂಗ್ ಇದೆ ಅಂತ ಹೇಳ್ತಾರೆ. ನಾವು ಅವರನ್ನು ಬಿಡ್ಲಿಕ್ಕೆ ಆಗುದಿಲ್ಲ. ಕೆಲವೊಂದು ಮೆಂಬರ್ಸ್ ಹೇಳ್ತಾರೆ, ನನಗೆ ಇವತ್ತು ಅರ್ಜೆಂಟ್ ಮದುವೆ ಇದೆ, ನನ್ನ ಮಗನ ಮದುವೆ, ಮಗನ ಈ ತರದ ಮೀಟಿಂಗ್ ಅನ್ನು ಪೋಸ್ಟ್ಪೋನ್ ಮಾಡಿ ಅಂತ
ಮೇಡಮ್, ಇಲ್ಲಿ ಇರುವಂತಹ ಸಮಸ್ಯೆ ನೋಡಿ
ಅಲ್ಲ, ನಾವು ತಹಸೀಲ್ದಾರ ಸಮಸ್ಯೆ ಅಂತ ನಾವು ಬಟ್ ಅಧಿಕಾರಿಗಳು ಆ ಫೈಲ್ ಅನ್ನು ತಗೊಂಡೋಗಿ ಮಾಡಿಕೊಡಿ ಮಾಡಿ ಮೇಡಮ್, ಇಷ್ಟು ಹೊತ್ತು ನಾವು ಯಾವಾಗ ಮಾಡುದು?
ಹೇಳ್ತಾರೆ. ಅದೇ ಯಾಕಂದ್ರೆ ನಾವು ಅವರನ್ನು ಹೇಳಲಿಕ್ಕೆ ಆಗುದಿಲ್ಲಲ್ಲ. ಎಲ್ಲ ಅಧಿಕಾರಿ ನಾವೀಗ ನಾವು ತಹಸೀಲ್ದಾರನ್ನೇ ಹೇಳ್ಬೇಕು. ನಾವು ಅಲ್ಲಿಂದ RI ಈ ಉಗ್ರಾಣಿಯವರಿಗೆ ನಮಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಆ ಕೆಲಸ ಯಾರು ಮಾಡಿಸ್ಬೇಕು? ಇವ್ರು ಮಾಡಿಸ್ಬೇಕು.
ಅಲ್ಲಿಂದ ಬರ್ಬೇಕು, ತಳಮಟ್ಟದಿಂದ ಬರ್ಬೇಕು.
ಮೇಡಮ್, ಅದು ಈ ಸಮಸ್ಯೆಗಳು ಇತ್ತೀಚೆಗೆ ಬಂದದ್ದು ನೋಡಿ. ಈ ಹಿಂದೆ ಒಂದು 10-20 ವರ್ಷ ಹಿಂದೆ ಅಕ್ರಮ ಸಕ್ರಮ ಪಾಸ್ ಆಗುವಾಗ ಅರಣ್ಯ ಇಲಾಖೆಗೆ ಬರೀತಿಲ್ಲ ಇತ್ತು.
ಬರೀ
ಈಗ ಯಾಕೆ ಅರಣ್ಯ ಇಲಾಖೆ ಬರೆಯುದು? ಈಗ ನೋಡಿ, ಒಬ್ಬ ಅಕ್ರಮ ಸಕ್ರಮಕಾರನೇ ಅರಣ್ಯ ಇಲಾಖೆ ಬರೆಯುವ ಅವಶ್ಯಕತೆ ಏನಿತ್ತು? ಇಲ್ಲಲ್ಲ, ಅರಣ್ಯ ಇಲಾಖೆ ಬರ್ತಾರೆ, ಅರಣ್ಯ ಇಲಾಖೆ ಅವರು ಕೊಡುದಿಲ್ಲ.
RTC ಪ್ರಿಪೇರ್ಷನ್ ಎಂಟ್ರಿಗಳಾಗಿದೆ ಅರಣ್ಯ ಅಂತ. 20 ವರ್ಷದ ಹಿಂದೆ ಅರಣ್ಯದ ಇಲ್ಲ, ಈಗ ಇದೆ.
ಈಗ ಯಾಕೆ ಹಾಗಾದ್ರು?
ನಾವು ಪ್ರಸ್ತುತ ಪರಿಶೀಲನೆ ಮಾಡುವಾಗ
ಈಗ ಇಲ್ಲಿ ಸ್ವತಃ ಕೊಡುದು ಯಾರೀಗ?
ಜಾಗೆಗೆ ಜನಗಳು ಕೂತ ಜಾಗೆಗೆ,
ಅರಣ್ಯ ಎಂಟ್ರಿ ಇದ್ದಾಗ ನಾವು ಅಭಿಪ್ರಾಯ ಕೇಳ್ಬೇಕಾಗ್ತದಲ್ಲ.
ನೀವೆಂತ ಫೈಲ್ ಜಪ್ತಿ ಮಾಡಿ ಬಿಡ್ತೀರಾ?
ಜನಗಳು ಮನೆಗಟ್ಟಿ ಕೂತ ಜಾಗೆಗೆ ಅರಣ್ಯ ಇಲಾಖೆಯವರು ಕೂಡ ತುಂಬಾ ಏನು ಬೇಡ ಅಂತ ಹೇಳಲಿಕ್ಕಿಲ್ಲ.
ಏನು ಮಾಡೋದು?
ಅವರು ಸಹ ಒಳ್ಳೆ ಅಧಿಕಾರಿಗಳು ಇರ್ತಾರೆ ಇಲ್ಲಿ.
94 ಸಿಗೆ
ನೀವು ರಿಪೋರ್ಟ್ ಅವರಿಗೆ ಹಾಕಿದ ತಕ್ಷಣ ಅವ್ರಿಗೆ ಏನಾದ್ರು ಒಂದು ಕೊಡ್ಬೇಕು.
ನೀವು ಮತ್ತೆ ಅದು ಅಧಿಕಾರಿ ಅರಣ್ಯ ಇಲಾಖೆಯವರು ಕೂತುಕೊಂಡು ನಮ್ಮ MLA ಸಾಹೇಬರನ್ನು ಕರ್ಕೊಂಡು ಅಲ್ಲಿ ಮಾತಾಡಿ ಅವರಿಗೆ ಫೈಲ್ ಮಾಡಿ ಕೊಡ್ಬೇಕು.
ಡ್ರೈವರ್ ಆಗಿ ನೀವು ರಿಪೋರ್ಟ್ ಹಾಕಿ ಆಗ್ತದೆ.
ಹಾಗೆ ಮಾಡ್ಬೇಕು. ಆ ಸಕರಣ ಮಾಡುದಿಲ್ಲ ಅಲ್ಲಿ ಪುತ್ತೂರಲ್ಲಿ.
ಅಲ್ಲ, ಆ ಕೋಆರ್ಡಿನೇಷನ್ ಮಾಡ್ತಾ ಇದ್ದೀವಿ ನಾವು.
ಆಯ್ತು.